ಮಾ ರವಿ ಅಂತ ಇದು ಕೂಡ ಅದೇ ಥರ ಕಮೆಂಟ್ ಮಾಡಿದ್ದೀರಿ. ಟೋಟಲ್ ಬಂದು ಹತ್ತು. ರಾ ಅನ್ನೋ ಪದದ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ದುಡ್ಡು ಕಾಸು, ಜನಗಳ ಪರಿಚಯ, ಜನಗಳ ಗುರ್ತಿಡೋಂಥದ್ದು. ವಿ ಅನ್ನೋ ಪದ, ಎರಡೂ ಪದಗಳು ಏನಂತ ಸೌಂಡ್ ಅಂತ ಏನಿದೆ, ಸೌಂಡ್ ತುಂಬ ಚೆನ್ನಾಗಿದೆ. ಒಂದು ಬಂದು ಜೀವನದಲ್ಲಿ ಯಶಸ್ಸನ್ನು ಕೊಡುತ್ತೆ, ಒಂದು ತುಂಬ ಜನಗಳನ್ನ ಇಟ್ಟಿರ್ತೀರ, ಜನಗಳನ್ನ ತುಂಬ ಚೆನ್ನಾಗಿ ನಿರ್ವಹಣೆ ಮಾಡ್ತೀರ, ಜನಗಳು ನಿಮ್ಮ ಹತ್ರ ಚೆನ್ನಾಗಿರ್ತಾರೆ. ಅವರು ನಿಮಗೆ ಲಾಭಕ್ಕೋಸ್ಕರ ಇರ್ತಾರ ಅಥವಾ ಇನ್ನೊಂದಕ್ಕೆ ಇರ್ತಾರೋ ಇಲ್ಲ, ಪ್ರತಿ ಹೆಜ್ಜೆಯಲ್ಲೂ ಗೆಲ್ಲೋದನ್ನು ಹೆಂಗಾದರೂ ಮಾಡಿ ಕಲಿತೀರ, ಆಯಿತಾ? ಯಾರನ್ನು ನಂಬಲ್ಲ, ಯಾರನ್ನು ಡಿಪೆಂಡ್ ಆಗಲ್ಲ, ನೀವಾಯಿತು ನಿಮ್ಮ ಪಾಡಿದ ಆ ರೀತಿ ಕೂಡ ಕೆಲವರು ಅಂದರೆ ನಿಮ್ಮ ಡೇಟ್ ಆಫ್ ಬರ್ತ್, ಹುಟ್ಟಿದ ದಿನಾಂಕದಲ್ಲಿ ಸ್ವಲ್ಪ ನಿಮಗೆ ಎಫೆಕ್ಟ್ ಬರುತ್ತೆ, ಕೆಲವರು ಆ ರೀತಿ ಇರ್ತೀರ. ಇನ್ನು ಕೆಲವರು ಬಂದು ಏನಂತಂದರೆ ನೀವು ಸ್ವಲ್ಪ ರಿಸರ್ವ್ ಇರ್ತೀರ, ಆಯಿತಾ? ನಿಮ್ಮ ಪಾಡನೆ ಅಂದರೆ ಅಷ್ಟೊಂದು ಓಪನ್ ಅಪ್ ಆಗಲ್ಲ, ಎಲ್ಲರ ಹತ್ರ ಎಲ್ಲ ನೀವು ಹೇಳ್ಕೊಳ್ಳಲ್ಲ. ಇಲ್ಲಿ ಈಗ ನೀವು ನೆನಪಿಡಬೇಕಾಗಿರೋದು ಏನಂತಂದರೆ ಟೋಟಲ್ ಏನಿದೆ ಹತ್ತು. ಸೊ ಇದಕ್ಕೆ ಉಲ್ಟಾ ಯಾವ ನಂಬರ್ ಇರುತ್ತೆ? ಎಂಟನೇ ನಂಬರ್ ಏನಿದೆ ಅಲ್ಲಿ ಒಂಬತ್ತನೇ ನಂಬರಿಗೆ ಚೆನ್ನಾಗಿ ಹೋಗುತ್ತೆ. ಎಂಟು ನಾಲ್ಕಕ್ಕೆ ಕೆಲವು ಸಲ ಆರನೇ ನಂಬರ್ ಅಂದರೆ ಈ ಮೂಲಾಂಕ ಭಾಗ್ಯಾಂಕ ಅಥವಾ ಕಿಂಗ್ ಆ್ಯಂಡ್ ಕ್ವೀನ್ ಅಂತ ಏನಂತೀವಿ, ಈ ನಾಲ್ಕು ಆರು ಮತ್ತು ಎಂಟು ಈ ಟೈಮಲ್ಲಿ ಸ್ವಲ್ಪ ಮಿಸ್ಟೇಕ್ನ ಕೊಡುತ್ತೆ ಅಂಥವ್ರಿಗೆ ಅಂತ ಹೇಳ್ಕೊಳ್ಳೋ ಹೆಸರಲ್ಲ ಇದು. ಇದರ ಜೊತೆಯಲ್ಲಿ ಇನಿಷಿಯಲ್ ಏನಿದೆ ಇನಿಷಿಯಲ್ನ ಹೇಳಿ, ಮತ್ತು ಟೋಟಲ್ ಹತ್ತು ನೆನ್ಪಿಟ್ಕೊಳ್ಳಿ. ಸುಮಾರು ಹೆಸರುಗಳು ಇದೇ ರೀತಿ ಇದೆ. ಇವರಿಗೆ ಲೈಫ್ ಕಂಪ್ಲೀ ಯಾಕಂದರೆ ಯಾವಾಗಲೂ ಕೂಡ ಅಪ್ಸ್ ಆ್ಯಂಡ್ ಡೌನ್ಸ್ ಜಾಸ್ತಿ, ಜೀವನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗ್ತಾ ಇರುತ್ತೆ. ಏನೇ ಕೆಲಸಗಳು ಮಾಡೋರು ಕೂಡ ಅರ್ಧ ಬರ್ಧ ಅರ್ಧ ಬರ್ಧ ಕೆಲಸಗಳನ್ನ ಮಾಡ್ತಾ ಇರ್ತಾರೆ, ಆಯಿತಾ? ಎಲ್ಲನೂ ಬುದ್ಧಿ ಉಪಯೋಗಿಸಿ ಪ್ಲ್ಯಾನ್ ಮಾಡಿ ನಿಧಾನಕ್ಕೆ ಕೆಲಸ ಮಾಡೋ ಒಂದು ಪ್ರಯತ್ನ ಮಾಡ್ತಾರೆ. ರೊಟೇಷನ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅಮೌಂಟ್ ಸ್ಟಕ್ ಆಗಿರೋ ಯಾರಿಗಾದರೂ ದುಡ್ಡು ಕಾಸು ಸಿಕ್ಕಾಕೊಂಡಿದೆ ಅಂತ ಅನ್ನಿಸ್ತು ಅಂದರೆ ಈ ಹೆಸರಿರೋಂಥವ್ರು ಅವ್ರು ನನಗೆ ಮೆಸೇಜ್ ಮಾಡಿ ಹೇಳ್ತೀನಿ ಏನು ವಿಷಯ ಅಂತ. ಯಾಕಂದರೆ ಅದಕ್ಕೆ ನಿಮ್ಮ ಒಂದು ಹುಟ್ಟಿದ ದಿನ ಬೇಕು. ಮೂರನೇದು ಬಂದು ಜನ ನಿರ್ವಹಣೆ. ಎಲ್ಲರ ಗುಂಪಲ್ಲೂ ಇವ್ರು ಕಾಣಿಸ್ಕೊತಾ ಇರ್ತಾರೆ, ಆ ರೀತಿ ಇರ್ತಾರೆ. ಜನಗಳ ಮಧ್ಯೆ ಇರೋಕ್ಕೆ ಇಷ್ಟಪಡ್ತಾರೆ, ಸಿಂಪಲ್ ಆಗಿರ್ತಾರೆ. ಬಟ್ ಓವರಾಲ್ ಬಂದಾಗ ಏನಾಗ್ತದೆ ಅಂದರೆ ಅವರದೇ ಆದೊಂದು ಪ್ಲ್ಯಾನು, ಪದ್ಧತಿ, ಅವರದೇ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಮತ್ತು ಸೀಕ್ರೆಟ್ಸ್ಗಳನ್ನ ಕೂಡ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಹೆಸರಿರೋಂಥವ್ರು ತುಂಬ ಸೀಕ್ರೆಟ್ಸ್ಗಳನ್ನ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಫ್ರೆಂಡ್ ಸರ್ಕಲ್ ಚೆನ್ನಾಗಿರುತ್ತೆ. ಆದರೆ ಜೀವನದಲ್ಲಿ ಏರಿಳಿತಗಳು ತುಂಬ ಜಾಸ್ತಿ, ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ, ಗ್ರಾಫ್ ಥರ ಒಂದೇ ರೀತಿ ಇರೋದೇ ಇಲ್ಲ. ಸ್ವಲ್ಪ ದಿನ ಚೆನ್ನಾಗಿರ್ತೀರ, ತೀರಾ ಡೌನ್ ಆಗುತ್ತೆ, ಸ್ವಲ್ಪ ಪುನಃ ಸರಿಯಾಗುತ್ತೆ, ಪುನಃ ಕೆಳಗಿಳಿಯುತ್ತೆ, ಈ ರೀತಿ ನಡೀತಾ ಇರುತ್ತೆ. ಸೊ ರವಿ ಅಂತ ಯಾರು ನಿಮ್ಮ ಫ್ರೆಂಡ್ಸ್ ಯಾರು ಇತ್ತು ಅಂತಂದರೆ ಅವ್ರಿಗೆ ಮೆಸೇಜನ್ನು ಅದೇ ವೀಡಿಯೋ ಕಳಿಸಿ, ಅಥವಾ ನಿಮ್ಗೆ ಯಾರು ಈ ಥರ ಹೆಸರುಗಳು ಗೊತ್ತಿತ್ತು ಅಂತಂದರೆ ಅವ್ರದ್ದು ಪಾಯಿಂಟ್ಸ್ಗಳು ಹೇಳಿ. ಇದನ್ನು ಇನ್ನೂ ಎಕ್ಸ್ಟೆಂಡ್ ಮಾಡೋಂಗಿತ್ತು ಅಂದರೆ ಟೋಟಲ್ ಹತ್ತು ಯಾರಿಗಿದೆ ಎಲ್ಲರದು ಕೂಡ ಸೇಮ್ ಪ್ರಾಬ್ಲಮ್. ನಾನು ನಂದು ಗೊತ್ತು ಬರುತ್ತೆ, ಆದಮೇಲೆ ಒಂದು ಸಲ ಐದೈದು ಹತ್ತತ್ತು ಕೆಲಸ ಮಾಡೋದು, ಈ ಕೆಲಸಗಳು ಈ ಎಡವಟ್ಟುಗಳು ಸ್ವಲ್ಪ ಟೋಟಲ್ ಟೆನ್ ಇಯರ್ ಮೇಂಟೈನ್ ಮಾಡ್ತಾರೆ ಅವ್ರಿಗಿರುತ್ತದು. ಅಷ್ಟಿದ್ದೂ ಗ್ರೋತ್ ಕೊಡಬೇಕು ಅಂದರೂ ಕೂಡ ಯಾವಾಗಲೂ ಎಲ್ಲೋ ಒಂದು ಕಡೆ ನಿಮ್ಮನ್ನು ಅದು ಮೊಂಡತನ ಮಾಡಿಸುತ್ತೆ, ಹಠ ಕೂಡ ಬರೆಸುತ್ತೆ, ಮತ್ತು ಅರ್ಧದಲ್ಲೇ ಬಿಟ್ಬಿಡ್ತೀರ. ಸುಮಾರು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀರ, ಅರ್ಧದಲ್ಲೇ ಬಿಟ್ಟುಬಿಡ್ತೀರ, ಇದನ್ನು ತೋರಿಸುತ್ತೆ.
ನಿಮ್ಮದೇ ರೀತಿಯಲ್ಲಿ ಪದ್ಧತಿಲಿ, ನಿಮ್ಮದೇ ಆದ ವೇಯಲ್ಲಿ, ಆಮೇಲೆ ನಿಮಗೇನು ಸರಿ ಅದೇ ರೀತಿ ಕೆಲಸ ಮಾಡ್ತಾ ಇರುತ್ತೆ. ಟೋಟಲ್ ಟೆನ್ ನೆನಪಿರಲಿ, ನೆಗೆಟಿವ್ ಅಲ್ಲ, ಬಟ್ ಹತ್ತನೇ ಟೋಟಲ್ ಏನಿದೆ ಅದಕ್ಕಿಂತ ಸ್ವಲ್ಪ ಜಾಸ್ತಿದು ಉಪಯೋಗಿಸಿ, ಟೋಟಲ್ ಟೆನ್ ಉಪಯೋಗಿಸ್ಬೇಡಿ.